ಹೇ ನೀವು ಮಾಮ್ಸ್, ಹೇಗಿದ್ದೀರಾ? ಮಗು ಹುಟ್ಟಿದ ಮೇಲೆ ಪ್ರಪಂಚನೇ ಪಕ್ಕದಲ್ಲಿದೆ ಅನ್ಸುತ್ತೆ ಅಲ್ವಾ? Definitely I can totally understand. Okay, ವಿಷಯಕ್ಕೆ ಬರೋಣ. ಪಾಪು ಆದಮೇಲೆ ಹೊಟ್ಟೆ ಜೋತ್ ಬಿದ್ದಿರುತ್ತೆ, ಇನ್ನೂ ಒಂದು ನಾಲ್ಕೈದು ತಿಂಗಳು ಪ್ರೆಗ್ನೆಂಟ್ ಥರ ಹೊಟ್ಟೆ ಕಾಣ್ತಾ ಇರುತ್ತಲ್ವಾ? ತಲೆ ಕೆಡಿಸ್ಕೋಬೇಡಿ, ನಿಮಗೆ ಅಂತಲ್ಲ, ಮಗು ಆದಮೇಲೆ ಎಲ್ಲ ಅಮ್ಮಂದ್ರು ಇದನ್ನು ಫೇಸ್ ಮಾಡಿರ್ತಾರೆ. ಬಟ್ ಈಗ ನಾ ಹೇಳೋ ವರ್ಕೌಟ್ಸ್ನ ಡೈಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾಡಿ ಆಯಿತಾ? ಗ್ಲಟ್ಸ್ ಬ್ರಿಡ್ಜ್ ಅಂತಾರೆ ಇದನ್ನು. ವೆಯ್ಟ್ಸ್ ತೊಗೊಳ್ಳಿ, ನಾನು ಎರಡೂವರೆ ಕೆ ಜಿ ಪ್ಲೇಟ್ ತೊಗೊಂಡಿದ್ದೀನಿ ಇಲ್ಲಿ. Up to five K G ತನಕ ನೀವು ಯೂಸ್ ಮಾಡ್ಬೋದು. ಇದಕ್ಕೆ ಯಾರ್ಯಾರು ಮಾಡ್ಬೋದು ಅಂತ ಹೇಳ್ಬಿಡ್ತೀನಿ. ಮಗುವಾಗಿ ಫೋರ್ ಮಂತ್ಸ್ ಮುಗ್ದೋಗಿಂದ ಶುರು ಮಾಡ್ಬೋದು ನೀವು. ನಾರ್ಮಲ್ ಡೆಲಿವರಿ ಆಗಿದ್ರೆ ತ್ರೀಯಿಂದ ಕೂಡ ಶುರು ಮಾಡಿ. ಭಯ ಇದೆ ಅಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಬಿಫೋರ್ that. ಆಮೇಲೆ ನನ್ನ ಮಗಂಗೆ ಏಳು ವರ್ಷನೋ ಎಂಟು ವರ್ಷನೋ ಆಗಿದೆ, ಆದರೂ ಹೊಟ್ಟೆ ಕರಗಿಲ್ಲ, ನಾವು ಮಾಡ್ಬೋದಂದರೆ ಡೆಫಿನೆಟ್ಲಿ ಸೇವ್ ಮಾಡಿಟ್ಕೊಳ್ಳಿ, ನೀವು ಕೂಡ ಟ್ರೈ ಮಾಡಿ. ವೆಯ್ಟ್ಸ್ನ ಹೊಟ್ಟೆ ಹತ್ರ ತರುವಾಗ ಸೊಂಟ ಎತ್ತಿ ನಿಧಾನಕ್ಕೆ ಬ್ಲೋ ಔಟ್ ಮಾಡಿ, ಅಂದರೆ ಉಸಿರನ್ನು ನಿಧಾನಕ್ಕೆ ಬಾಯಿಂದ ಹೊರಗಾಕಿ. ಒಂದು ತಿಳ್ಕೊಳ್ಳಿ, ಇವತ್ತು ಮಾಡ್ತಾರೋ ಎಲ್ಲ ವರ್ಕೌಟ್ ಕೂಡ ನೀವೆಷ್ಟೋ ತನಕ ಮಾಡಿದ್ರಿ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ, ಬ್ರೀತ್ ಇನ್ ಬ್ರೀತ್ ಔಟ್ ಹೇಗೆ ಮಾಡಿದ್ರಿ ಅನ್ನೋದು ರಿಸಲ್ಟಲ್ಲಿ ಗೊತ್ತಾಗುತ್ತೆ. ಓಕೆ, ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಪ್ಪ ಅನ್ನುವಂಥವ್ರು ವೆಯ್ಟ್ಸ್ ಇಲ್ಲದೆ ಕೂಡ ಟ್ರೈ ಮಾಡಿ, ಬ್ರೀತ್ ಇನ್ ಬ್ರೀತ್ ಔಟ್ ಚೆನ್ನಾಗಿ ಮಾಡಿ. ನೆಕ್ಸ್ಟ್ ಎಕ್ಸಸೈಸ್ಗೆ ಹೋಗೋಣ. ಸೇಮ್ ವೆಯ್ಟ್ಸ್ ತೊಗೊಳ್ಳಿ ನೀವು. ಲೇ ಡೌನ್ ಅಂದರೆ ಮಲ್ಕೊಂಡು ಶೋಲ್ಡರ್ ಲೆವೆಲ್ಗೆ ವೆಯ್ಟ್ಸ್ ತೊಗೊಂಡು ಎರಡೂ ಕಾಲನ್ನ ಫೋಲ್ಡ್ ಮಾಡಿ ನಿಧಾನಕ್ಕೆ. ಕಾಲನ್ನ ಸ್ಕ್ವೀಸ್ ಮಾಡಿ, ಅಂದರೆ ಮುಂದಕ್ಕೆ ತಳ್ಳಿ, ಎಷ್ಟಾಗುತ್ತೋ ಅಷ್ಟು ಕಾಲನ್ನ ಮುಂದಕ್ಕೆ ತಳ್ತಾ ಹೋಗಿ. ಲೆಫ್ಟ್ ಲೆಗ್ ಒಂದ್ಸಲ, ರೈಟ್ ಇನ್ನೊಂದ್ಸಲ. ಇದನ್ನು ತರ್ಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಆ್ಯಂಡ್ ನನ್ನ ಕೈಲಿ ಇದಕ್ಕಿಂತ ಫಾಸ್ಟಾಗಿ ಮಾಡೋಕ್ಕಾಗುತ್ತಪ್ಪ ಅಂದ್ಕೊಂಡು ಹರಿಬರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೀವು ಮಾಡ್ತಾ ಇರೋದು ಕೋರ್ ಟೈಟ್ ಆಗಲಿಕ್ಕೆ ಅನ್ನೋದನ್ನು ಮರಿಬೇಡಿ. ನಿಧಾನಕ್ಕೆ ಎಷ್ಟಾಗುತ್ತೋ ಅಷ್ಟು ಕಾಲನ್ನ ಮುಂದಕ್ಕೆ ತಳ್ಳಕ್ಕೆ ಟ್ರೈ ಮಾಡಿ. ವೆಯ್ಟ್ಸ್ ಇಲ್ಲದೆ ಕೂಡ ತೋರಿಸ್ತೀನಿ ನೋಡಿ ಹೇಗೆ ಮಾಡೋದು ಅಂತ. ಈ ರಬ್ಬರ್ ಬ್ಯಾಂಡ್ ಎಳೀತೀವಲ್ಲ ಹಾಗೆ ಮುಂದಕ್ಕೆ ಕಾಲು ತಳ್ತಾ ಹೋದರೆ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ, ಬೇಗ ಮಮ್ಮಿ ಟಮ್ಮಿ ಹೋಗುತ್ತೆ. ಈ ವಿಡಿಯೋ ಮಾಡಬೇಕಾದ್ರೆ ಒಂದು ಎಂಟು ಗಂಟೆ ಅನಿಸುತ್ತೆ. ನಮ್ಮಮ್ಮ ಮಗುನ ಕರ್ಕೊಂಡು ಹೋಗು, ಎಳೆ ಬಿಸಿಲು ತೋರಿಸು ಅಂತ ಇದ್ರು. ಸೊ ಮಗು ಕರ್ಕೊಬಂದು ಜಾಯಿನ್ ಮಾಡಿಸ್ಕೊಂಡಿದ್ದೀನಿ ಇವತ್ತು ವಿಡಿಯೋಲಿ, ನನ್ನ ಮಗನ ಜೊತೆಗೆ ವರ್ಕೌಟ್ ಮಾಡೋಣ ಅಂತ. ಏಳುವರೆ ಎಂಟು ಗಂಟೆ ಎಳೆ ಬಿಸಿಲಲ್ವ, ಇನ್ನೇನು ಮಕ್ಳಿಗೆ ಎಲ್ಲರೂ ಬಿಸಿಲು ತೋರಿಸ್ತಾರೆ. ನಾನು ಕರ್ಕೊಬಂದೆ ಇವತ್ತು. ಫಸ್ಟ್ ಟೈಮ್ ಅವನ ಜೊತೆ ವರ್ಕೌಟ್ ಮಾಡ್ತಿರೋದು, ತುಂಬ ಖುಷಿ ಆಯಿತು. Okay, next again lay down ಅಂದರೆ ಮಲ್ಕೊಳ್ಳಿ, ವೆಯ್ಟ್ಸ್ ತೊಗೊಳ್ಳಿ. ಫೈವ್ ಕೆ ಜಿ ತನಕ, ಫೈವ್ ಕೆ ಜಿ ಇಲ್ಲ ಟೆನ್ ಕೆ ಜಿ ತನಕ ಹೋಗ್ಬೋದು. ನಾನು ಟೆನ್ ಕೆ ಜಿ ತನಕ ಟ್ರೈ ಮಾಡಿದ್ದೀನಿ ಇದನ್ನು, ಬಟ್ ವೆಯ್ಟ್ಸ್ ಬೇರೆ ಕಡೆ ಇತ್ತು ಅಂತ ತರಲಿಕ್ಕೆ ಹೋಗಲಿಲ್ಲ ಅಷ್ಟೇ. ಹೊಟ್ಟೆ ಮೇಲೆ ಇಟ್ಕೊಂಡು ನಿಧಾನಕ್ಕೆ breathe in breathe out. First workout ಮಾಡಿದ್ರಲ್ಲ ಸೇಮ್ ಅದೇ ರೀತಿ. ನನ್ನ ಮಗ ನೋಡ್ತಾ ಇದ್ದ, ನನಗೂ ಆಗ ಐಡಿಯಾ ಬಂದಿದ್ದು ಅವ್ನ ಕರ್ಕೊಂಡು ಯಾಕೆ ಮಾಡಬಾರ್ದು ಅಂತ. ಸೊ ವೆಯ್ಟ್ಸ್ನ ರೀಪ್ಲೇಸ್ ಮಾಡಿದೆ. ನನ್ನ ಮಗ ಮೇ ಬಿ ಒಂದು ಏಳರಿಂದ ಏಳುವರೆ ಕೆ ಜಿ ಇದ್ದಾನೆ ಅನಿಸುತ್ತೆ. ತುಂಬ ಫನ್ ಆಗಿತ್ತು. ನೀವು ಕೂಡ ಒಂದೊಂದು ವರ್ಷದೊಳಗಿನ ಮಕ್ಕಳು ಮನೇಲಿದ್ದಾವೆ ಅಂದರೆ ಅವ್ರ ಜೊತೆ ಟ್ರೈ ಮಾಡಿ, ಅವು ಕೂಡ ಎಂಜಾಯ್ ಮಾಡುತ್ತವೆ ವರ್ಕೌಟ್ಸ್ನ. ಸೇಮ್ ಹೀಗೆ ವೆಯ್ಟ್ಸ್ನ ಇಟ್ಕೊಂಡು, ಅಂದರೆ ವೆಯ್ಟ್ಸ್ ಇಟ್ಕೊಳ್ಳೋ ಜಾಗದಲ್ಲಿ ಮಕ್ಕಳನ್ನ ಕೂರಿಸ್ಕೊಂಡೆ, ಮಗುನ ಕೂರಿಸ್ಕೊಂಡಿದ್ದೀನಿ ನಾನು. Breathe in breathe out thirty into three sets ಮಾಡಿ ಇದನ್ನು. ಒಂದರಿಂದ ಅಂದರೆ ಒಂದರಿಂದ ಮೂವತ್ತರ ತನಕ ಒನ್ ಕೌಂಟ್, ಬ್ರೇಕ್ ತೊಗೊಳ್ಳಿ, ಮತ್ತೆ ಟೂ ಸೆಟ್ಸ್ ಕಂಟಿನ್ಯೂ ಮಾಡಿ. ಸುಸ್ತಾಯಿತು ಅಂದಾಗೆಲ್ಲ ನೀರು ಕುಡಿತಾ ಇರಿ, ಒಂದೇ ಸಲ ಮಾಡಿಬಿಡ್ಬೇಕು ಅಂತ ಏನೂ ಅಲ್ಲ.
ಆಮೇಲೆ ಡಯಟ್ ತುಂಬ ಮೇಜರ್ ರೋಲ್ ಪ್ಲೇ ಮಾಡುತ್ತೆ. ನಾವು ಏನೇ ವರ್ಕೌಟ್ ಮಾಡ್ತಿದ್ರು, ದಪ್ಪ ಆಗಲಿಕ್ಕೆ, ಸಣ್ಣ ಆಗಲಿಕ್ಕೆ ಅಥವಾ ಫಿಟ್ ಆಗಲಿಕ್ಕೆ, ಹೊಟ್ಟೆ ಕರಗಿಸ್ಲಿಕ್ಕೆ ಏನು ಮಾಡಿದ್ರು ಕೂಡ. Okay, next bird dog exercise ಅಂತಾರೆ. ಈ ಪೊಸಿಷನಲ್ಲಿ ಲೆಫ್ಟ್ ಹ್ಯಾಂಡ್ಗೆ ರೈಟ್ ಲೆಗ್ನ, ರೈಟ್ಗೆ ಲೆಫ್ಟ್, ಸೇಮ್. ಪುನಃ ಪುನಃ ಹೇಳ್ತಾ ಇದ್ದೀನಿ, ಬ್ರೀತಿಂಗ್ ತುಂಬ ಇಂಪಾರ್ಟೆಂಟ್ ರೋಲ್ ಇದರಲ್ಲಿ. ಮೂಗಲ್ಲಿ ಉಸಿರು ತಗೊಳ್ಳಿ, ಬಾಯಿಂದ ನಿಧಾನಕ್ಕೆ ಬ್ಲೋ ಔಟ್ ಅಂದರೆ ಉಸಿರನ್ನು ಬಿಡಿ. ತರ್ಟಿ ಇಂಟು ತ್ರೀ ಸೆಟ್ಸ್ ಮಾಡಿ ಇದನ್ನು. ಸೊ ಅಲ್ಲಿಗೆ ಒಂದೊಂದು ಎಕ್ಸಸೈಸ್ ಕೂಡ ನಾವು ನೈಂಟಿ ಟೈಮ್ಸ್ ಮಾಡ್ದಂಗೆ ಆಗುತ್ತೆ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಅದಾದಮೇಲೆ ಪ್ಲ್ಯಾಂಕ್, ಈ ಒಂದು ಎಕ್ಸಸೈಸ್ ಮುಗಿಸಿ ಪ್ಲ್ಯಾಂಕ್ ಮಾಡಿ, ರಿವರ್ಸ್ ಪ್ಲ್ಯಾಂಕ್ ಮಾಡಬೇಕು. ಸೊ ಹೆಂಗೆ ಅಂತ ಕೊನೇಲಿ ಹೇಳ್ತೀನಿ ನೋಡಿ. ಇಷ್ಟನ್ನು ದಿನ ಮಾಡಿ, ಒಂದು ಮೂವತ್ತು ನಿಮಿಷ ಮಾಡಿದ್ರೆ ರಿಸಲ್ಟ್ ಚೆನ್ನಾಗಿರುತ್ತೆ. ಒಂದು ಹೇಳ್ತೀನಿ, ಡಯಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಏನಾದರೂ ಕ್ವೆಶನ್ಸ್ ಇದ್ದರೆ ಕೇಳಿ, ಆ್ಯಂಡ್ ಬೇರೆ ಯಾವುದೇ ವರ್ಕೌಟ್ ಬೇಕಿದ್ರೂ ಕೇಳಿ, ನಾನು ಹೇಳ್ಕೊಡ್ತೇನೆ. ಇನ್ನು ಮೂರು ನಿಮಿಷದಲ್ಲಿ ಮೂವತ್ತು ನಿಮಿಷದ ವರ್ಕೌಟ್ ಹೀಗಿತ್ತು. ಸೊ ಸಿಗೋಣ ಪುನಃ ನೆಕ್ಸ್ಟ್ ವೀಡಿಯೋಲಿ. ಡಯಟ್ ವರ್ಕೌಟ್ಸ್ ಅಥವಾ ದಪ್ಪ ಸಣ್ಣ ಆಗೋದು ಏನೇ ಇದ್ದರೂ ಆ ಥರದ ವೀಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ ಮರೀದೆ, ಆಯಿತಾ? ಸಿಗೋಣ ಪುನಃ.